ತಡ ಏತಕ್ಕೆ ಕುದುರೆಯನ್ನು ಬಿಡಿಸಿ ತರಲಕ್ಕೆ ಪುರವನ್ನು ಸಿದ್ಧತೆ ಮಾಡು ಶ್ರೀಕೃಷ್ಣ ಪುತ್ರ ಚದಮಲ ಚರಿತ್ರ.
ಇಷ್ಟದಂತಾಗಲಿ ಸಿಗಂಡ. ಈ ಹೆಣ್ಣರನ್ಯರ ಮುಂದೆ ಎನ್ನ ವೀರ ಪೌರುಷವನ್ನು ತೋರಿಸುತ್ತಿದ್ದರೆ ಬಂದ ಪ್ರಯೋಜನವೇನು?
ಅತಿ ಜಾಗ್ರತೆಯಿಂದ ಹೋಗ ನಡಿ ಪ್ರದ್ಯುಮ್ನ.
ಈ ಮಡದ ಮನೆಯ ನನ್ನ ಅಡಿಗೆ ಮನೆಗೆ ಹೊರಡಿಸಿ ನಮ್ಮ ಕುದುರೆ ಹೆಣ್ಣು ಹಿಡಿದು ತರವೇನು? ಇದಕ್ಕೆ ಯಾರಾದರೂ ಹಟ್ಟ ಬಂದಿರ ಬಳೆಯ ಹಾಲ ಈ ಬಡವಿಗೆ ಕೈ ಬಿಡಲು ಲೈನಂದ್ರ ಸುತ್ತಲೇ ನೋಡಲು ಬರಕ್ಕೆ ಬೇಗನೆ.
ಅಹೋ ಪ್ರಿಯ,
ಲೇ ಶ್ರೀಗಳೇ.
ಸ್ತ್ರೀಯಳೇ ಎನ್ನುವೆಯಾ?
ಹೌದು ಶ್ರೀಗಳೇ.
ಸ್ತ್ರೀಯಳನ್ನ ಬೇಡ,
ಅದು ಯಾತಕ್ಕೆ ಶ್ರೀಗಳೇ?
ಪ್ರಿಯ ಎನ್ನು.
ಅದು ಎಂದಿಗೂ ಸಾಧ್ಯ ಇಲ್ಲ ಶ್ರೀಗಳೇ.
ಮಾಡ್ ಮಾಮ, ನಿಮ್ ಕೈಯಾಗ ಬೇಸದ ಬೆಳಿತತೆ.
ಪ್ರಿಯ,
ಶ್ರೀಗಳೇ,
ನಿನ್ನ ಮೇಲೆ ಮನಸ್ಸು ಮಾಡಿ ಬಂದಿರುವೆನು, ನನ್ನನ್ನು ಲಗ್ನ ಮಾಡಿಕೊ.
ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಶ್ರೀಗಳೇ.
ಯಾತಕ್ಕೆ ಸಾಧ್ಯವಿಲ್ಲ?
ಅದು ಯಾತಕ್ಕೆ ಶ್ರೀಗಳೇ?
ಅದು ನಾನು ನಿನ್ನನ್ನು ಕೇಳಬೇಕು, ಯಾತಕ್ಕೆ ಎಂದು ನೀನು ಹೇಳ.
ನಿನ್ನಂತ ಮೋಹ ನನಗೆ ಬೇಕಾಗಿಲ್ಲ ಶ್ರೀಗಳೇ.
ಮತ್ತಿನ್ನೆಂಥವಳು ಬೇಕು?
ನನಗೆ ಯಾರಿಗೆ ದಿಕ್ಕಿಲ್ಲ ಶ್ರೀಗಳೇ.
ನಿನಗೆ ಯಾರು ದಿಕ್ಕಿಲ್ಲವೇ ಪ್ರಿಯ?
ಏ ಪ್ರಿಯಳೇ,
ಅದಕ್ಕಾಗಿ ನಾನು ಬಂದಿರುವೇನು.
ಪ್ರಿಯಳೇ, ಅದು ನಿನ್ನ ಬಂದಿರೋ ನಾನೇನು ಮಾಡಿದ ಶ್ರೀಗಳೇ?
ಒಲಿದು ಬಂದ ಹೆಣ್ಣನ್ನು ಒಲ್ಲೆ ಎನ್ನಬಾರದು.
ನನಗೆ ಬೇಕಾಗಿಲ್ಲ ಶ್ರೀಗಳೇ.
ಇಚ್ಛೆ ಇಲ್ಲದ ಹೆಣ್ಣನ್ನು ಒತ್ತಾಯ ಮಾಡಬಾರದು.
Storage full.
ಪ್ರಿಯ, ನೋಡು ನೋಡು, ಮನಸ್ಸು ಮಾಡಿ ಬಂದಿರುವೆ,
ಶ್ರೀಗಳೇ, ಅದು ಎಷ್ಟು ಮಾತ್ರಕ್ಕೆ ಸಾಧ್ಯ ಇಲ್ಲ ಶ್ರೀಗಳೇ.
ಸಾಧ್ಯ ಮಾಡಿಕೋ.
ಸಾಧ್ಯವಿಲ್ಲ ಶ್ರೀಗಳೇ.
ಪ್ರಿಯ ಲಲ್ಲ, ಹೇಳಲೇ?
ಶ್ರೀಗಳೇ, ಶ್ರೀಗಳೇ, ಅದೇನು ವಿಸ್ತಾರವಾಗಿ ಹೇಳು, ಸಹಜವಾಗಿ ಹೇಳು.
ಕೇಳುವೆಯ? ಸಹಜವಾಗಿ ಕೇಳುವೆಯ?
ಹೌದು ಶ್ರೀಗಳೇ.
ಹೇಳುವಿನ ಕೇಳು.
ಅದೇನು ವಿಸ್ತಾರವಾಗಿ ಹೇಳು ಶ್ರೀಗಳೇ.
ಹಾಲು ಹಣ್ಣು ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ಬಲಿ ಬಾರ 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 ನನ್ನ ಬಾಳಿನ ರಾಜ.
ನನ್ನ ಬಣ್ಣದ ತೇಜ, ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ನಿನ್ನ ಮೇಲೆ ನನ್ನ ಮನಸ್ಸು ಬಹಳ ಇದೆ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನಾ. ನಿನ್ನ ಮೇಲೆ ನನ್ನ ಮನಸ್ಸು ಬಹಳ ಇದೆ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನ. ಬಾ ಬಾಳಿನ ರಾಜ, ನನ್ನ ಬಣ್ಣದ ತೇಜ, ಬಾ ಬಾಳಿನ ರಾಜ, ನನ್ನ ಬಣ್ಣದ ತೇಜ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ಆಹೋ ಪ್ರಿಯ, ನನ್ನ ಈ ನಿನ್ನ ರೂಪ ಲಾವಣ್ಯಕ್ಕೆ ಮೆಚ್ಚಿ ಹುಚ್ಚಿಯಾಗಿ ನಿನ್ನ ಬಳಿಗೆ ಓಡೋಡಿ ಬಂದಿರುವೆನು.
ಲೇ ಪ್ರಿಯಳೇ,
ಪ್ರಿಯ,
ಪ್ರಿಯಳೇ,
ಮೆಚ್ಚಿ ಬಂದ ಹೆಣ್ಣಿನ ಆಸೆಯನ್ನು ಪೂರೈಸು ನನ್ನ ಬುದ್ಧಿ ಸಂಪನ್ನ.
ಏಲೇ ಕೋಮಲಾಂಗಿ ರಾಮೋಹನಾಂಗಿ, ಕಾಮತಾಪದಿಂದ ಕಂಗೆಟ್ಟು ಬಾಯಿ ಬಿಡುವುದು ನಿನಗೆ ಸರಿಯಲ್ಲವೇ?
ಆಹಾ
ಲೇ ಜಡ ಜಗನ್ನಿ,
ಪ್ರಿಯ,
ಜಡಚಾಸ್ತ್ರನ ಕಳಗ ದಾಳಿಯನ್ನ ಮನಸ್ಸು ಒಡಂಬಡ ಸಂದ ಹಡಗಡಿಗೆ ನುಡಿಯುವುದು ತರವಲ್ಲ. ಎಲೇ ಬಡ ನಡೆಯುವುದು ಭಾಳ ನಿಮ್ಮ ಬಡ ಹಿಬ್ಬಳಾದ ಮಳೆಯ ಗೌಡ ಹಚ್ಚಿನನ್ನು ಸೆರಗೊಟ್ಟಿ ಬೇಡಿಕೊಂಡಳು. ಮಂತ್ರಿಯಾದ ಚಿತ್ರರೇಖೆ ಗ್ರಾಮವನ್ನು ತಪ್ಪದ ರುಸಿಗೆಯನ್ನು ಹಪ್ಪಿಕೊಳ್ಳೋದಕ್ಕೆ ಬಲವಂತೆ. ಎಲೇ ಚಿತ್ರತರ ಮಾದ ಈ ಚಿತ್ರರೇಖೆ, ನೀವು ನಿರ್ವಿಘ್ನದಿಂದ ಹೆಣ್ಣ ಮಾರನಟ್ಟಕ್ಕೆ ಬಾಯೆಂದು ಇಂಥ ನೀಚ ಕೃತ್ಯೇ ಮಾಡದಾರರು.
ನಿಮ್ಮ ವೃತ್ತಿಗೆ ನೀಚ ವೃತ್ತಿ ಎಂದು ಕಾಣುತ್ತೆ. ಎಲೇ ಸ್ತ್ರೀಗಳೇ, ಬಳಿರೇ ಪರಪುರುಷರನ್ನು ಆನಂದ ಪಡಿಸಿದರೆ ಮನಮೊರಗಿ ನಾದರ ಕೂಡ ಅವರಿಂದ ಆಸೆಯಿಂದ ನಮ್ಮ ದಾಸೆಯಾಗಬೇಕೆಂದು ಈ ನಾಟಕವನ್ನು ಮಾಡಿದ ಇಂಥ ನೀಚ ಕೃತಿಗೆ ಏಸೆಯರು ಕೂಡ ಮಾಡಲಾರರು.
ಇಲ್ಲ. ಆಹಾ.
ಎಲೇ ಏಸಿಗಿರದ ನಾನೇ, ನೀವು ಕುದುರೆಯನ್ನು ಕಟ್ಟಿದ್ದಾದರೆ ಈ ಕಟ್ಟಿಯನ್ನು ಮಾಡುತ್ತೇನೆ. ಏ ಮಲಯಾಳದ ಮಾಯೆ ಸ್ತ್ರೀಗಳೇ, ಬೆಳೆರೆ ಹಾಲ ನಿಮ್ಮ ಮಳೆಯಾಳದ ಮಾಯ ವಿತ್ತೆಯನ್ನು ಹೀ ಬಲ್ಲಿದವನ ಮುಂದೆ ಬಿತ್ತರ ಶಿವದಲ್ಲಿ ತತ್ತರ ಪಡೋದಲ್ಲ. ನಿನಗೆ ನಾಚಿಕೆ ಇಲ್ಲ, ಹಾಚಿಕೆಯಿಲ್ಲ, ಅತಿ ಮೂರ್ಖ.
ಪ್ರಿಯ,
ಏ ಸ್ತ್ರೀಗಳೇ, ಸ್ತ್ರೀಗಳೇ,
ಲಲ್ಲ, ನಾಚಿಕೆ ಇಲ್ಲದವಳೆ ಎಂದು ಹೇಳುತ್ತಿರುವೆಯಾ?
ಹೌದು ಸ್ತ್ರೀಗಳೇ,
ನಿನ್ನ ಮೇಲೆ ಮನಸ್ಸು ಮಾಡಿರುವೆನು, ಅದಕ್ಕಾಗಿ ನಾಚಿಕೆಯನ್ನು ಬಿಟ್ಟು ಬಂದಿರುವೆನು.
ನನಗೆ ಬೇಕಾಗಿಲ್ಲ ಸ್ತ್ರೀಗಳೇ.
ಪ್ರಿಯ, ಪ್ರದ್ಯುಮ್ನ,
ಸ್ತ್ರೀಗಳೇ, ಏ ಸ್ತ್ರೀಗಳೇ,
ನೋಡು, ಮನಸ್ಸು ಮಾಡಿ ಬಂದಿರುವೆನು.
ನೀನು ಮನಸ್ಸು ಮಾಡೋದು ನಾನು ಮನಸ್ಸು ಮಾಡೋದಿಲ್ಲ ಸ್ತ್ರೀಗಳೇ.
ಈಗ ಮಾಡು.
ಅದು ಎಂದಿಗೆ ಸಾಧ್ಯವಿಲ್ಲ ಸ್ತ್ರೀಗಳೇ. ಅದು ಸಿಯಳನ ಮುಂದೆ ನಾನು ಕೊಡೋದಿಲ್ಲ ಸ್ತ್ರೀಗಳೇ.
ಮತ್ತೆ ಯಾರನ್ನು ಕೊಡುವೆ?
ನಾನು ಯಾರನ್ನು ಕೊಡೋದಿಲ್ಲ ಸ್ತ್ರೀಗಳೇ.
ಹೇಳುವೆನು ಕೇಳು.
ಅದೇನು ನಿಖರವಾಗಿ ಹೇಳು ಸ್ತ್ರೀಗಳೇ.
ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು. ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು. ಹೀಗೆ ತಗೆ ನೀ ದೂರಕ್ಕೆ ಹೋಗುವೆಯೋ ಪ್ರಿಯ, ಹೀಗೆ ತಗೆ ನೀ ದೂರಕ್ಕೆ ಹೋಗುವೆಯೋ ಪ್ರಿಯ.
ಬಾಬಾರ ನನ್ನ ರಾಜ, ನೀನೇನೆ ನನ್ನ ರೋಜ. ಬಾಬಾರ ನನ್ನ ಧೀರ, ನೀನಾದೆ ನನ್ನ ಶೂರ. ನಿನ್ನನ್ನು ಹಗಲಿನ ಇನ್ನು ಹೇಗೆ ಜೀವಿಸಲೇ? ನಿನ್ನನ್ನು ಹಗಲಿನ ಇನ್ನು ಹೇಗೆ ಜೀವಿಸಲೇ? ತಾಳೆನು ನಾ, ಸಹಿಸೆನು ನಾ ಯೌವನದ ಭಾರ. ತಾಳೆನು ನಾ, ಸಹಿಸೆನು ನಾ ಯೌವನದ ಭಾರ. ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು, ಹೀಗೆ ತಗೆ ನೀ ದೂರಕ್ಕೆ ಹೋಗುವೆಯೋ ಪ್ರಿಯ? ಹೀಗೆ ತಗೆ ನೀ ದೂರಕ್ಕೆ ಹೋಗುವೆಯೋ ಪ್ರಿಯ? ಹೇ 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 ಹೇ. ಪ್ರಿಯ.
ಏ ಸೀಳೆ, ಏಳೆ,
ಮೋಹನಾಂಗ, ಮನೋಹರ,
ಏ ಮೂರ್ಖಳೇ,
ನಿನ್ನಲ್ಲಿ ಪ್ರೀತಿ ಇಟ್ಟು ಬಾಯಿ ಬಿಟ್ಟು ಬಂದಿರುವೆನು.
ಅದು ಎಂದಿಗೂ ಸಾಧ್ಯ ಇಲ್ಲ ಸೀಳೆ.
ಸಾಧ್ಯ ಮಾಡಿಕೋ.
ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ.
ನಿನ್ನ ಹಠವನ್ನು ಬಿಡು, ನನ್ನನ್ನು ನಿನ್ನ ಸತಿಯನ್ನಾಗಿ ಸ್ವೀಕರಿಸು ಸುಂದರ ನಮ್ಮ ಮೋಹನ ಚಂದಿರ.
ಎಲೇ ಮೂಢ ವನಿತೆಯಾದ ನಾರಿಮಣಿ, ನೀನು ಬಡ್ಡಿ ಭಾರತ ನುಡಿಗಳನ್ನು ಎನ್ನಂತಡಿಗೆ ಕಂಡು ಕಂಡಂತ ಹೊಗಳಿದರೆ ಒಳಗ ಹಾಲ ನಿನ್ನ ಮಂಡ್ಯ ಕೂದಲನ್ನು ಹಿಡಿದು ಹೀ ಭೂಮಂಡಲಕ್ಕೆ ಹೊತ್ತರಿಸಿಬಿಡಲು.
ಹೌದೇ?
ಏ ವೆಚ್ಚಳೆ, ನೀನು ಹೆಣ್ಣಗೆ ಕರೆ ಹೊಟ್ಟಿ ಬೇಡಿಕೊಂಡರೆ ಹೆನ್ನ ಉತ್ತಂಡತನ ಮಹಾದ ಮನಸ್ಸನ್ನಾದರೂ ಇಂಥ ಪುಂಡ ಖಾರಕ್ಕೆ ಒಡಂಬಡುವೆ?
ನಲ್ಲ.
ಏ ಕಾಮಾಂದಳೇ, ಕಾಮಾಂಧ ಭರಿತಳಾಗಿ ನಾಯ ಪರವಶಗಳಲ್ಲದ ಮನಸ್ಸಿಗೆ ಕಂಡ ಕಂಡಂತ ನೀಟಾದ ಮೇಟಿ ಜನರನ್ನು ಬಯಸಿದ್ದ ಕ್ಷಣವೇ ನಿನ್ನ ಹಾಸಿಗೆಯನ್ನು ತೀರಿಸುವರು ಹೇಗೆ?
ಆಹಾ.
ಇಲ್ಲವೇ ನಿನ್ನ ಮಾನ ಮರ್ಯಾದೆಗಳನ್ನು ನೋಡಿಕೊಳ್ಳದ ಜಾಣಿ ಸ್ತ್ರೀಯಳೇ, ಸಾಕು ಮಾಡೋ ಇಂತಹ ಅನ್ಯಾಯದ ಮಾತುಗಳನ್ನಾಡಿಸಿ ಅಧ್ಯಕ್ಷ ಪದವಿಗೆ ಕೊಂದು ತಂದುಕೊಳ್ಳಬೇಡ ನಾರಿಮಣಿ, ಅಧಿಕ ಪ್ರಸಂಗನೇ.
ಪ್ರಿಯ, ಹೆಣ್ಣಿನ ಸುಖವೇ ನಿನಗೆ ಬೇಕಾಗಿಲ್ಲವೇ?
ಸ್ತ್ರೀಯಳೇ, ಎಷ್ಟು ಮಾತ್ರಕ್ಕೆ ಸಾಧ್ಯ ಬೇಕಾಗಿಲ್ಲ ಸ್ತ್ರೀಯಳೇ.
ನೋಡು,
ನೀನು ನೋಡುವುದು ನಾನು ನೋಡುವುದಿಲ್ಲ ಸ್ತ್ರೀಯಳೇ.
ನೀನು ನೋಡಬೇಡ, ನಾನು ನೋಡುತ್ತಿರುವೆನು. ಎನ್ನ ಮಾತನ್ನು ನೀನು ಕೇಳು.
ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ ಎನ್ನುವ ಮಾತನ್ನು ಬಿಟ್ಟಾಕು, ಎನ್ನ ಮೇಲೆ ಪ್ರೀತಿಯನ್ನು ಇಡು.
ಏ ಸ್ತ್ರೀಯಳೇ,
ಪ್ರಿಯ,
ಏ ಮೂರ್ಖಳೇ, ಸ್ತ್ರೀಯಳೇ,
ನಲ್ಲ ಮೂರ್ಖ ಎನ್ನುವೆಯಾ?
ಏ ಜಡ ಜಗಂದಿ,
ಹ್ಮ್ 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 ಏನು
ಏ ಸ್ತ್ರೀಯಳೇ,
ಏನು ಹಾಗೆ ನೋಡುತ್ತಿರುವೆ?
ಏ ಮೂರ್ಖಳೇ, ನೀನು ಏನು ನಡೆದಾಡು ನನ್ನ ಮುಂದೆ ಇರುವುದಿಲ್ಲ ಸ್ತ್ರೀಯಳೇ.
ಹ್ಮ್ ನೋಡು
ಹೌದು ಸ್ತ್ರೀಯಳೇ, ಮೂರ್ಖಳೇ,
ಪ್ರಿಯ,
ಏ ಮೂರ್ಖಳೇ,
ನನ್ನ ಆಸೆಯನ್ನು ಪೂರೈಸು.
ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸ್ತ್ರೀಯಳೇ.
ಹೇಳುವೆನು ಕೇಳು.
ಹೇಳು.
ಈ ಸುಖದಲ್ಲಿ ಓಲಾಡುವಾಗ ಪ್ರಥಮ
ಏ ಮೂರ್ಖಳೇ,
ಆ ಸ್ವರ್ಗ ಸುದಯ. ಪ್ರಿಯ,
ಏ ಮೂರ್ಖಳೇ,
ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ. ಪ್ರಥಮ,
ಏ ಚಕ್ರವೇಗೆ,
ನೀನು ನಿನ್ನ ಹಠವನ್ನು ಬಿಟ್ಟು ಎನ್ನ ಮಾತನ್ನು ಕೇಳಿದರೆ ನನ್ನ ಮನಸ್ಸಿಗೆ ಹೇಗಾಗುವುದು ಗೊತ್ತೇ?
ಹೇಗ ಆಗಿರುವುದು ಸ್ತ್ರೀಯಳೇ?
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು, ಈ ಸುಖದಲ್ಲಿ ಓಲಾಡುವಾಗ ಆ ಸ್ವರ್ಗ ಸುದಯ, ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರುಷ. ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷ. ಓ ರಸಿಕ ಬೇಗ ಬಾರ, ಮನದಾಸೆ ಚಂದಿರ.
ಓ ರಸಿಕ ಬೇಗ ಬಾರ, ಮನದಾಸೆ ಚಂದಿರ, ಗೋವಿಂದ ಮೈ ಬಳಸುವೆ, ಸುಖ ಸಂತೋಷನ ತುಂಬುವೆ. ಗೋವಿಂದ ಮೈ ಬಳಸುವೆ, ಸುಖ ಸಂತೋಷನ ತುಂಬುವೆ.
ಏ ಮೂರ್ಖ,
ಆಮೇಲೆ
ಲೇ ಜಡಜಗಂದೆ,
ಆಮೇಲೆ
ಆಮೇಲೆ ಏನು ಸಿಗಳೆ?
ಗೊತ್ತಿಲ್ಲವೇ?
ಅದು ನೀನು ಹೇಳಿದ್ರೆ ಗೊತ್ತಾಗುದು ಸಿಗಳೆ.
ಹೇಳಲೆ?
ಹೇಳ ಸುಂದರಿ.
ಉಲ್ಲಾಸ ಉಲ್ಲಾಸ ಉಲ್ಲಾಸ, ಸಂತೋಷ ಸಂತೋಷ ಸಂತೋಷ. ಅಹೋ ಪ್ರಿಯ, ಅಲ್ಲ, ನಿನ್ನ ಅಂಗ ಸಂಗ ಸವಿಯನ್ನು ಸವಿಯಬೇಕೆಂದು ಮನಸ್ಸಿಟ್ಟು ಓಡೋಡಿ ಬಂದಿರುವೆನು.
ಏ ಮೂರ್ಖಳೇ, ಹೇಳೆ. ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸೇಳೆ,
ಮೆಚ್ಚಿ ಬಂದ ಹೆಣ್ಣಿನ ಆಸೆಯನ್ನು ಪೂರೈಸು.
ಸಾಧ್ಯವಿಲ್ಲ ಸೇಳೆ.
ಎನ್ನ ಪ್ರೇಮವನ್ನು ಒಪ್ಪಿಕೋ ಪ್ರಿಯ, ಈಗಲೇ ಹಿಡಿದುಕೋ ಎನ್ನ ಕೈಯ.
ನೀನು ಎಷ್ಟು ಬಂದರೂ ನಾನು ಬರುವುದಿಲ್ಲ ಸೇಳೆ. ಎಲೇ ಮಾತಿನ ಜಾಣೆ, ನಿನ್ನಗೆ ನಿತ್ಯವೆಲ್ಲಂದು ನೀತಿ ಹೇಳಿದ್ರೆ ಪೌರುಷ ಜಾಲವನ್ನು ಧಿಕ್ಕರಿಸಿದೆಯಾ? ಬಳರೆ ಹಾಲ ತಂಗಳೆಯರು ತಮ್ಮ ಹಂಗತಿನ ಕೆಳಗೆ ಪುರುಷರ ಮನಸ್ಸು ಕೊಡದಿದ್ದರೆ ತುಂಗ ವಿಕ್ರಮನೆಂಬ ಪ್ರಖ್ಯಾತಿ ಪಡೆದ ನಮ್ಮ ಏನಾದರೂ ಹೋಗಬಲ್ಲದೆ? ಇದೇ ನೀತಿ ತಪ್ಪಿದ ಹೆಣ್ಣೆ ಬಡರೆ ಈ ಜಗತ್ತನ್ನ ಕಿತ್ತು ಬೀಸಾಡುವ ಕಲಿಪಟತ್ತವನ ಮುಂದೆ ಅನಿತ್ಯವಾದ ಮಹತ್ವವನ್ನು ಬೊಗಳಬೇಡ ನಾರಿ ವಯ್ಯಾರಿ, ಬಿಡಿ ನಿನ್ನ ಮಂದಿರಕ್ಕೆ ದಾರಿ.
ಹ್ಮ್ ನನ್ನ ಮಂದಿರಕ್ಕೆ ದಾರಿ ಇಡಿ ಎಂದು ಹೇಳಿದೆಯಾ?
ಹೌದು ಶ್ರೀಗಳೇ.
ನನ್ನ ರಾಜ್ಯಕ್ಕೆ ನೀನು ಬಂದಿರುವೆ, ನಿನ್ನ ರಾಜ್ಯಕ್ಕೆ ನಾನು ಬಂದಿಲ್ಲ.
ಲೇ ಶ್ರೀಗಳೇ,
ನನಗೆ ಮಂದಿರಕ್ಕೆ ದಾರಿ ಇಡಿ ಎಂದು ಹೇಳ್ತಿರುವೆಯಲ್ಲ,
ಯೋಚನೆಯಿಲ್ಲ ಶ್ರೀಗಳೇ.
ಏನು ಹೇಳಿದೆ?
ಇದ್ದ ಮಾತನ್ನು ಹೇಳು ಶ್ರೀಗಳೇ.
ಯಾವುದದು ನಿಂದ ಇದ್ದ ಮಾತು?
ಇರುವುದು ಶ್ರೀಗಳೇ.
ಹ್ಮ್ ಹ್ಮ್
ಹೌದು ಶ್ರೀಗಳೇ.
ಪ್ರಿಯ,
ಶ್ರೀಗಳೇ,
ಓನಲ್ಲ,
ಲೇ ಮೂರ್ಖಳೇ,
ಒಂದು ಸವಿ ಮಾತನ್ನಾದ್ರೂ ನುಡಿ.
ಅದು ಎಷ್ಟು ಮಾತ್ರಕ್ಕೆ ಕೇಳುದಿಲ್ಲ ಶ್ರೀಗಳೇ.
ಕೇಳಬೇಡ, ನಾನು ಹೇಳೋದನ್ನಾದ್ರೂ ಕೇಳು. ನಾನು ಹೇಳೋದನ್ನಾದ್ರೂ ಕೇಳು.
ಅದು ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಶ್ರೀಗಳೇ, ಕೇಳುವುದಿಲ್ಲ ಶ್ರೀಗಳೇ.
ಕೇಳೋದಿಲ್ಲವೇ? ಹಾಗಾದರೆ ಈ ಪ್ರಮೀಳ ರಾಜ್ಯಕ್ಕೆ ಎದಕ್ಕಾಗಿ ಬಂದಿರುವೆ?
ಅದು ಯಾತಕ್ಕೆ ಆಗುವುದು ಸಾಧ್ಯವಿಲ್ಲ ಶ್ರೀಗಳೇ.
ಕುದುರೆಯನ್ನು ಬಿಡಿಸಿಕೊಂಡು ಹೋಗಲು ಬಂದಿರುವೆಯಲ್ಲ,
ಸಹಜವಾಗಿ ಬಿಡಿಸಿಕೊಂಡು ಹೋಗೋಣ.
ಕುದುರೆಯನ್ನು ಬಿಡಬೇಕಲ್ಲ,
ನೀನು ಬಿಡದಿದ್ದರೆ ನಾನು ಬಿಡಿಸಿಕೊಂಡು ಹೋಗೋಣ.
ನನ್ನನ್ನು ಜಯಿಸುವೆಯಾ?
ಹೌದು ಶ್ರೀಗಳೇ.
ನಿನ್ನಿಂದ ಆಗಲಾರದ ಮಾತೆಂದು ಕೇಳಿ.
ಅದು ಯಾತಕ್ಕೆ ಆಗಲಾರದು?
ಒಂದು ಹೆಣ್ಣಿಂದ ಸೋತು ತಲೆ ತಗ್ಗಿಸಿಕೊಂಡು ಹಿಂತಿರುಗಿ ಹೋಗುವುದು ಪುರುಷರ ಲಕ್ಷಣವಲ್ಲ. ನಿನ್ನ ಹಠವನ್ನು ಬಿಡು, ಎನ್ನ ಪ್ರೇಮವನ್ನು ಒಪ್ಪಿಕೊಂಡರೆ
ನಾನೇನು ಸಾಮಾನ್ಯದವನ ಮೂರ್ಖ?
ನಾನೇ ಕುದುರೆಯನ್ನು ಬಿಟ್ಟು ಕಳಿಸುವೆನು.
ಏ ಶ್ರೀಗಳೇ,
ಪ್ರಿಯಾ,
ಮೂರ್ಖ, ಅದೇನು ವಿಸ್ತಾರವಾಗಿ ಹೇಳು.
ಹೇಳುವೆನು ಕೇಳು. ಓ ನಲ್ಲನೆ ಸವಿ ಮಾತೊಂದ ನುಡಿವೆನಾ, ನಾನೇಳುವ ಮಾತನು ಕೇಳು ಇನಿವನೇ.
ಮಾತನ್ನು ಕೇಳುವುದಿಲ್ಲ ಶ್ರೀಗಳೇ.
ಲಲ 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 ಲಲ, ಓ ನಲ್ಲನೆ ಸವಿ ಮಾತೊಂದ ನುಡಿವೆಯಾ, ನಾನೇಳುವ ಮಾತನು ಕೇಳು ಇನಿವನೇ. ಪ್ರಿಯಾ, ಅಲ್ಲ, ನಿನ್ನ ಸಿಟ್ಟನ್ನು ಬಿಟ್ಟು ನನ್ನ ಪ್ರೇಮವನ್ನು ಒಪ್ಪಿಕೊಂಡರೆ ನಮ್ಮಿಬ್ಬರ ಮನಸ್ಸು ಹೇಗಾಗುವುದು ಗೊತ್ತೇ?
ಏ ಶ್ರೀಗಳೇ, ಹೇಗಾಗಿರೋದು ಶ್ರೀಗಳೇ?
ಹೇಗಾಗುವುದೆಂದು ಕೇಳಿದೆಯಾ?
ಹೌದು ಶ್ರೀಗಳೇ.
ಹಾಲು ಜೇನು ಬೆರೆತಂತೆ ಮನಸ್ಸು ಮನಸ್ಸು ಕಲೆದಾತು, ಬಾಳಲ್ಲೇ ಹರುಷ ತಂದಿತು. ನಾವೆಂದೆಂದು ಈ ಒಂದಾಗಿ, ನಾವೆಂದೆಂದು ಈ ಒಂದಾಗಿ ಇರುವಾಸೆ ಮೂಡಿತು. ಲಲ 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 ಲಲ, ಓ ನಲ್ಲನೆ ಸವಿ ಮಾತೊಂದ ನುಡಿವೆನಾ, ನಾನೇಳುವ ಮಾತನ್ನು ಕೇಳು ಇನಿಯನೇ.
ಅಹೋ ಮನೋಹರ, ಒಂದೇ ಹಠವನ್ನು ಹಿಡಿಯಬೇಡ.
ಏ ಸ್ತ್ರೀಳೇ, ಹೌದು ಸ್ತ್ರೀಯೇ, ಸ್ತ್ರೀಳೇ,
ಹೆಣ್ಣು ಹೆಣ್ಣು ತಾನಾಗಿ ಒಲಿದು ಬಂದಾಗ ಒಲ್ಲೆ ಎನ್ನಬಾರದು.
ನನಗೆ ಬೇಕಾಗಿಲ್ಲ ಸ್ತ್ರೀಯೇ.
ನಿನ್ನ ಹಠವನ್ನು ಬಿಡು, ಎನ್ನ ಪ್ರೇಮವನ್ನು ಒಪ್ಪಿಕ ಮೋಹನಾಂಗ, ನೀ ಮಾಡು ಎನ್ನೊಳ ಸಂಗ.